ಕಾರ್ಯಕ್ರಮ ಈ ಒಂದು ನಾಗರ ಮುನ್ನೋಳಿ ಯಾಕಂದ್ರೆ ಒಂದ್ ನನಗ ತವ್ರ ಮಣಿ ಆದಂಗ ಆಗ್ಬಿಟ್ಟೈತ್ರಿ. ಯಾಕೆ ಪ್ರತಿ ವರ್ಷನೂ ನಮಗ್ ಕಾರ್ಯಕ್ರಮವನ್ನ ನೀಡ್ತಾನೆ ಬಂದಿದಾರ. ಸೊ ಈ ಒಂದು ಅದ್ಭುತ ಕಾರ್ಯಕ್ರಮ ಹೋದ್ ಸತಿ ಇಲ್ಲೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಸೊ ಈ ಸತಿನೂ ಕೂಡ ಅಷ್ಟೇ ಪ್ರೀತಿಯಿಂದ ನಮ್ಮನ್ನ ಬರ್ಮಾಡ್ಕೊಳ್ತಾ ಇದ್ರಿ. ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ ಬೋಲೋ ಭಾರತ್ ಮಾತಾ ಕಿ. ಹೌದು ಹೌದು ಹೌದು. ಏ ಏನ್ ಎನರ್ಜಿ! ಬೋಲೋ ಭಾರತ್ ಮಾತಾ ಕಿ. ಈ ಕಡೆ ಏನು ಸೌಂಡ್ ಕಡಿಮೆ ಐತ್ರ ಅಕ್ಕಾರ? ಆರಾಮದಿರಲ್ರಿ? ಆರಾಮ ಅಕ್ಕ, ಆರಾಮದಿರಿ? ಇವ್ರು ಸಣ್ಣ ಅಕ್ಕಾರ್ರಿ ಇವ್ರು. ಏನ್ ಸೌಂಡ್ ಬರೋದ್ರಲ್ಲ ಅಕ್ಕಾರ? ಒಂದ್ ಸ್ವಲ್ಪ ಸೌಂಡ್ ಚಪ್ಪಾಳೆ ಹೊಡ್ರಿ ನೋಡ ಅಕ್ಕಾರ.
ಅವರು ನಮಗೆಲ್ಲ ಹೊಡೆಯಂಗಿಲ್ಲ ಅಣ್ಣ, ನಮಗೆಲ್ಲ ಹೊಡೆಯಂಗಿಲ್ಲ.
ಹಾ, ಮತ್ತೆ ಈಗ ಏನ್ ಹೊಡೆದ್ರು ಮತ್ತೆ?
ನಾಲ್ಕ ಮಂದಿ ಹೊಡಿತಾರ್ರಿ.
ಹಾ,
ಆಧಾರ್ ಕಾರ್ಡ್ ಕೊಡ್ಬೇಕು.
ಆಧಾರ್ ಕಾರ್ಡ್ ಕೂಡಿಸೇ ಬಿಡು ಮತ್ತೆ.
ಆಧಾರ್ ಕಾರ್ಡ್ ಬರ್ರಿ, 1 2 3 4. ಅವ್ವ ಅಲ್ಲಿ ಒಳಗೊಂದು ಆಧಾರ್ ಕಾರ್ಡ್ 5. ಅವ್ವ
ತಿಂಗಳ ತಿಂಗಳ 2,500.
ತಿಂಗಳ 2-2 ಸಾವಿರ ಮೊನ್ನೆ.
ಎಲ್ರು ಹೆಂಗಿದ್ದೀರಿ? ಏ ಜೋರಾಗಿ ಮಾತಾಡ್ರಿ. ಊಟ ಮಾಡಿ ಬಂದಿರಿಲ್ಲೋ? ಮಾಡಿರಿಲ್ಲ ನೀವು?
ಏ ಮಾಡೇ ಸಜ್ಜಾಗೆ ಕೂತಾರ ನಮ್ಮ ಹುಡುಗರ. ಒಲಿ
ನಿಮ್ಮ ಹುಡುಗರು ಕೂತಿರ್ತಾರ ಬಿಡಪ್ಪ. ನೀವ್ರಿ ಎಲ್ಲ ಊಟ ಮಾಡಿ ಬಂದಿರಿ?
ಊಟ ಮಾಡಿ ಚಾಪಿನ ತಗೊಂಡ್ ಬಂದಾರ್ರಿ.
ಏ ಮತ್ ಬೆಚ್ಚಗ್ರಿ, ನಾವೆಲ್ಲ ಸೇಫ್ಟಿ ನೋಡ್ತೀವಿ, ಬೆಚ್ಚಗಿರ್ಬೇಕು ನಾವ್ ಯಾವಾಗ್ಲೂ, ಹೌದಿಲ್ರಿ? ಮತ್ ನಾವು ಆರಾಮಿದ್ರು ನೀವು ಆರಾಮಾಗಿರ್ತೀರಿ. ಎಲ್ರು ಹೆಂಗಿದ್ದೀರಿ? ಏ ಜೋರಾಗಿ ಮಾತಾಡ್ಬೇಕು. ಎಲ್ರು ಹೆಂಗಿದ್ದೀರಿ? ಚೆನ್ನಾಗಿ ಆರಾಮಿದ್ದೀರ ಅಂತ ಹೇಳ್ರಿ. ಆರಾಮಿದ್ದೀರಿಲ್ರಿ? ನೋಡಿ ಎಷ್ಟು ಮಂದಿ ಸರ ನಮ್ಮ ಮಂದಿ.
ಕ್ಲಾಸ್ ಸಾವಧಾನ್. ಓಕೆ, ಹೋಗಲಿ.
ಹಾ ರೀ, ಆರಾಮದಾರ್ರಿ. ಹಾ, ಇಲ್ಲ ಬಂದೇನ್ರಿ.
ಈ ಅದ್ಭುತವಾದ ಕಾರ್ಯಕ್ರಮ ತಮ್ಮೆಲ್ಲರೂ ಕೂಡ ಅಣ್ಣ ನಮಸ್ತೆ ಅಣ್ಣ. ಏ ಸೂಪರ್. ಇಂಥ ಒಂದು ಸೊಗಸಾದ ಸುಮಧುರವಾದಂತಹ ಅದೇ ರೀತಿ ವಿಶೇಷವಾದಂತಹ ಸ್ಥಳ ನಾಗರಮುನ್ನೋಳಿ. ಎಲ್ಲ ಪ್ರತಿ ದಿನಾನೂ ಕೂಡ ಅಷ್ಟೇ ಜನ ಈ ಒಂದು ಊರಿಗೆ ಬರ್ತಿರ್ತಾರ. ಈ ಒಂದು ಊರಿನ ಹೆಮ್ಮೆನೇ ಅದು. ಸೊ ದಯವಿಟ್ಟು ತಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆ ನಮ್ಮ ಊರಿಗೆ ಬರ್ಲಿ. ಜೋರಾದ ಚಪ್ಪಾಳೆ ನಾಗರಮುನ್ನೋಳಿಗೆ. ಜೈ ನಾಗರಮುನ್ನೋಳಿ! ಬೋಲೋ ಭಾರತ್ ಮಾತಾ ಕಿ. ಯಾಕೆ ಮಲ್ಕೊಂಡ್ರನ? ಹೆಂಗಿರ್ಬೇಕು ನಾಗರಮುನ್ನೋಳಿ ಹುಡುಗರು ಎನರ್ಜೆಟಿಕ್ ಆಗಿರ್ಬೇಕು. ಜೋರಾಗಿ ಬೋಲೋ ಭಾರತ್ ಮಾತಾ ಕಿ. ಶ್ರೀ ಗಜಾನನ ಮಹಾರಾಜ್ ಕೆ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮ ಅವ್ರಿಗೆ, ಕಾಡುಗಳ ವೀರಪ್ಪನಿಗೆ. ಬಿಟ್ರೆ ಐಶ್ವರ್ಯ ಜನರು ನೀವು. ನಿಜವಾಗ್ಲೂ ಹೆಣ್ಮಕ್ಳ ಬಗ್ಗೆ ಒಂದು ಮಾತನ್ನ ಹೇಳ್ಬೇಕು. ಯಾಕಂತಂದ್ರೆ ಈ ನಾಡಿಗೆ ಹುಲಿ ಅಂತ ಗಂಡು ಮಕ್ಕಳನ್ನ ನೀಡಿದಂತಹ ತಾಯಂದ್ರಿಗೆ ನಮಸ್ಕಾರ.
ಸ್ವಲ್ಪ ಬರತ್ತ. ಈ ನಾಡಿಗೆ ಹುಲಿಯಂತ ಗಂಡು ಮಕ್ಕಳ ನೀಡಿದಂತ ತಾಯಂದ್ರಿಗೆ ನಮಸ್ಕಾರ. ನೋಡ್ರಿ ಹೆಂಗ್ ಬರ್ತದ ಸೌಂಡ್, ಚಾಪು ಚಾಪು ಚಾಪು. ಯಾಕಂದ್ರ ಅವ್ರಿಗೆ ತಟ್ಟ ರೂಢ, ನಮಗೆಲ್ಲ ತಡ್ಸೋದು ರೂಢ. ನಿಜವಾದ ಹೆಣ್ಮಕ್ಳು ಈ ನಾಡಿಗೆ ಹುಲಿಯಂತ ಗಂಡು ಮಕ್ಕಳನ್ನು ನೀಡಿದಂತ ತಾಯಂದ್ರಿಗೆ ನಮಸ್ಕಾರ. ಅದೇ ರೀತಿ ಹುಲಿಯಂತಿದ್ದ ಗಂಡನನ್ನ, ಏಯ್ ಸುಮ್ಮನೆ ಅನ್ಬಾರ್ದಂಗ, ಹುಲಿಯಂತಿದ್ದ ಗಂಡನನ್ನ, ಆಯಿ ನೋಡು ಅಲ್ಲಿ ಒಳಗಾತ.
ಇಲ್ಲಿ ಇಲ್ಲಿ ನಮ್ಮ ಮನ್ಯಾಗ ನಾನು ಇಲ್ಲಿ ಮಾಡೇನ. ನೀ ಏನಾತಿ ಇಲ್ಲಿ ಮಾಡಿ.
ಹುಲಿಯಂತಿದ್ದ ಗಂಡನನ್ನ ಹೆಬ್ಬುಲಿಯಂತೆ ಮಾಡಿದ ತಾಯಂದ್ರಿಗೆ ದೀರ್ಘದಂಡ ನಮಸ್ಕಾರ ಅಂತ ಹೇಳ್ತಾ, ಸೊ ಈಗ ವೇದಿಕೆ ಮೇಲೆ ಅದ್ಭುತವಾದಂತಹ ಗೀತೆಯನ್ನು ತಮ್ಮ ಮುಂದೆ ಹಾಡಿ ರಂಜಿಸುವಂತ ಪ್ರಯತ್ನ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲರ ಉತ್ತರ ಕರ್ನಾಟಕದ ಜಾನಪದ ಲೋಕದಲ್ಲಿ ಹೆಸರನ್ನು ಮಾಡಿರ್ತಕ್ಕಂತಹ ಬಾಳು ಬೆಳಗುಂದಿಯವರು ಇನ್ನೇನು ಕೂಡ ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ಆಗಮಿಸಲಿದ್ದಾರೆ ಅಂತ ಹೇಳ್ತಾ, ಈಗ ಮತ್ತೊಂದು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕಾದ್ರೆ ದೇವರ ನಾಮಸ್ಮರಣೆ ಮುಖಾಂತರ ಕೆಲಸವನ್ನು ಪ್ರಾರಂಭಿಸಿದರೆ ಆ ಕೆಲಸ ಸುಗಮವಾಗಿ ಸಾಗುತ್ತದೆ ಅಂತಕ್ಕಂತಹ ಹಿರಿಯರ ಆಶಯದೊಂದಿಗೆ, ಗುರು ಹಿರಿಯರ ಆಶೀರ್ವಾದದೊಂದಿಗೆ ನಮ್ಮ SB events ಅವರ ವತಿಯಿಂದ, ಸಂಜು ಬಸಯ್ಯ ಇವೆಂಟ್ಸ್ ಅವರ ವತಿಯಿಂದ ಒಂದು ಅದ್ಭುತವಾದಂತಹ ಭಕ್ತಿಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಒಂದು ಭಕ್ತಿಗೀತೆ ಎಲ್ರಿಗೂ ಇಷ್ಟವಾದಂತಹ ಗೀತೆ, ಬಾಯಿಂದ ಬಾಯಿಗೆ ಹರಡಿದಂತಹ ಜಾನಪದ, ಹಳೆಯ ಒಂದು ಜಾನಪದ ಸೊಗಡು ಇರುವಂತಹ ಗೀತೆ, ತಾಯಿ ಯಲ್ಲಮ್ಮನ ಕುರಿತಾದಂತಹ ಗೀತೆಯನ್ನು ಹಾಡ್ಲಿಕ್ಕೆ ವೇದಿಕೆ ಮೇಲೆ ಆಗಮಿಸಿದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜೀ ಕನ್ನಡ ಸರಿಗಮಪ ಸೀಸನ್ 15ರ ಖ್ಯಾತಿಯ ಅಶ್ವಿನಿ ಅವರು ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಅಶ್ವಿನಿ ಅವರನ್ನ.
ಅದೇ ರೀತಿ ಅಪ್ಪಯ್ಯ ಈಶ್ವರಯ್ಯ ಹಿರೇಮಠ, ಅಪ್ಪಯ್ಯ ಈಶ್ವರಯ್ಯ ಹಿರೇಮಠ ಅವರು ನನ್ನ ವೇದಿಕೆ ಎಂಟ್ರಿ ನೋಡಿ 100 ರೂಪಾಯಿ ಕಲಾಕಾರಿಗೆ ಕೊಟ್ಟಾರೆ. ಅವರಿಗೆ ಬರಲಿ ಜೋರದ ಚಪ್ಪಾಳೆಗಳು. Thank you, thank you so much ಅಂತ ಹೇಳ್ತಾ.
ಅಂತದೇನು ಎಂಟ್ರಿ ಕೊಟ್ಟು
ನಾವಂದ್ರೆ ಹಂಗಾರಿ.
ಹಲೋ ಹಲೋ ಹಲೋ, ಡಬ್ ಕೊಡು ಸ್ವಲ್ಪ. Hello hello. ಹೆಂಗದಿ ನಮ್ ನಾಗರ ಮುನ್ನೋಳಿ ಮಂದಿ? ಆರಾಮದಿರಿ? ಜೋಶ್ ಕಡಿಮೆ ಆಗೈತಿ ಯಾಕೋ? ಜೋಶ್ ಇಲ್ಲ? ಊಟ ಮಾಡಿರಿಲ್ಲ? ಊಟ ಮಾಡಿರಿ?
ಜೋಶ್ ಇಲ್ಲ, ಬರೀ ವಿಮಲ್ ಅಟ್ಟ, ಕಣಕಣದಲ್ಲೂ ಕೇಸರಿ.
ಊಟ ಮಾಡಿ ಬಂದಿರಿ ಎಲ್ಲ? ಸೂಪರ್, ಜೋರ ಚಪ್ಪಾಳೆ ಒಂದ್ಸಲ. ಉದ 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 ಉದ.